ಹುರ್ಕೋಬೇಕು. ಅದು ಸ್ವಲ್ಪ ಘಮ ಘಮ. ಇದು ಮಾಡೋದು ರೆಸಿಪಿ ತುಂಬಾ ಈಸಿ ಫ್ರೆಂಡ್ಸ್. ನೋಡಿ, ಬರ್ಫಿ ರೆಡಿ ಆಯಿತು. ಪೀಸ್ ಕಟ್ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ಅವಳು ಏನೇನು ಹೇಳ್ತಾಳೋ. ಹಲೋ ಫ್ರೆಂಡ್ಸ್, ಇವತ್ತು ಗುರುವಾರದ ವ್ಲಾಗು 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. 12 ಗಂಟೆ 12:30 ಆಯಿತು. ಕೆಲಸ ಎಲ್ಲ ಆಯಿತು, ಬೇಗ ಬೇಗನೆ ಆಯಿತು. ಇವತ್ತು ಪೂಜೆ ಕೂಡ ಅಷ್ಟೇ, 10, 9:30, 10 ಗಂಟೆಗೆಲ್ಲ ಪೂಜೆನೂ ಆಯಿತು. ಪೂಜೆ ಎಲ್ಲ ಮಾಡಿಬಿಟ್ಟು ಫ್ರೆಂಡ್ಸು, ಬೆಳಗ್ಗೆ ಪಾಯಸ ಮಾಡಿದ್ದೆ. ಇವತ್ತು ಪ್ರಸಾದಕ್ಕೆ ಪಾಯಸ ಇದ್ದೆ. ಚಿಕ್ಕೋಳು ಚಿಕ್ಕೋಳು ಪಾಯಸ ಬೇಕು ಪಾಯಸ ಬೇಕು ಅಂತಲೇ ಇದ್ಲು. ಇವಳು ದೊಡ್ಡೋಳು. ಅವತ್ತು ವಿಶಾಲ್ ಮಾರ್ಟಿಂದ ಮಿಲ್ಕ್ ಮೇಡ್ ತಗೊಬಂದಿದ್ದೆ. ಮಿಲ್ಕ್ ಮೇಡ್ ಹಾಕಿ ಪಾಯಸ ಮಾಡು ಪಾಯಸ ಮಾಡು ಅಂತ ಅವಳು ಕೇಳ್ಕೊಡ್ತಾನೆ ಇದ್ಲು. ಇವತ್ತು ಬೆಳಗ್ಗೆನೇ ಮಾಡಿಬಿಟ್ಟೆ. ಬೆಳಗ್ಗೆ ತಿಂದ್ಬಿಟ್ಟು ಹೋಗ್ತಾರೆ. ಅವಳು ಬಾಕ್ಸು ನಮ್ಮ ಫ್ರೆಂಡು ಎಲ್ಲ ಎತ್ಕೊಬರ್ತಾಳೆ ಅಂದ್ಲು. ಅದಕ್ಕೆ ಎತ್ಕೊಂಡೋಗ್ಲಿ ಅಂತ ಬೆಳಗ್ಗೆನೇ ಮಾಡಿದೆ. ಇಷ್ಟು ಮಿಕ್ಕೈತೆ. ನಾನೊಂಚೂರು ತಿಂದೆ, ಇನ್ನು ಅವರೇ ಬಂದು ತಿಂತಾರೆ. ಸಾಂಬಾರು ಮಾಡಿದೆ ಫ್ರೆಂಡ್ಸ್. ಎಲ್ಲ ಕೆಲಸ ಮಾಡ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಮುಳ್ಳಂಗಿ ಬೇಳೆ ಮಾಡಿದೆ. ಎಲ್ಲ ಕೆಲಸನೂ ಬೇಗನೆ ಆಯಿತು. ಅದಕ್ಕೆ ಇವತ್ತು ಸ್ವಲ್ಪ ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ. ದಿನ ಮಾಡೋಣ ಮಾಡೋಣ ಅಂದ್ಕೊತೀನಿ, ಮರೆತು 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 ಅಲ್ಲ, ಫೋನ್ ನೋಡಿಕೊಂಡು ಸೋಂಬೇರಿ ಆಗಿದ್ದೀನಿ. ಅದಕ್ಕೋಸ್ಕರ ಇವಾಗ ಫ್ರೀಝರಲ್ಲಿ ಸ್ವಲ್ಪ ಇಕ್ಕಿದೆ. ಎರಡು ತೆಂಗಿನಕಾಯಿ ಐತೆ, ಒಂದು ತೆಂಗಿನಕಾಯಿ ಹೊಡ್ಕೊಂಡು. ಫ್ರೆಂಡ್ಸ್, ಇದ್ರ ಜೊತೆಗೆ ಇಷ್ಟೈತೆ ಕೊಬ್ಬರಿ. ಇನ್ನೊಂದು ತೆಂಗಿನಕಾಯಿ ಎರಡಿದ್ದಾವೆ, ಇನ್ನೊಂದು ಇದ್ರ ಜೊತೆಗೆ ಇನ್ನೊಂದು ತೆಂಗಿನಕಾಯಿ ಒಡೆದ್ಬಿಟ್ಟು ಇವಾಗ ಕೊಬ್ಬರಿ ಮಿಠಾಯಿ ಮಾಡೋಣ ಬನ್ನಿ. ಇದನ್ನೆಲ್ಲ ಇನ್ನೊಂದು ತೆಂಗಿನಕಾಯಿ ಐತೆ, ಒಡ್ಕೊ ಬರ್ತೀನಿ. ಫ್ರೆಂಡ್ಸ್ ನೋಡಿ, ತೆಂಗಿನಕಾಯಿ ಒಡೆದೆ, ಇದು ಗಿಟ್ಕೆ ಆಗ್ಬಿಟ್ಟೈತೆ, ಪರವಾಗಿಲ್ಲ. ಇದು ಒಣಕೊಬ್ಬರಿ ಇದ್ರೇ ಚೆನ್ನಾಗಿರೋದು. ಆದರೆ ಇದು ಹಸಿದೈತಲ್ಲ, ಇದನ್ನು ತುರಿದ್ಬಿಟ್ಟು ಹುರ್ಕೋಬೇಕು. ಇದು ಘಮ ಬರುತ್ತೆ, ಕೊಬ್ಬರಿ ತುರಿತಾ ಇದ್ದರೆ ಘಮ ಬರುತ್ತೆ. ಆವಾಗ ಆಫ್ ಮಾಡಿಕೊಂಡು ಮಾಡ್ಕೋಬೋದು. ಇದು ಒಣಗಿರೋದು ಅದಕ್ಕೆ ಆಗಿರೋದಕ್ಕೂ ಇನ್ನೂ ಒಳ್ಳೇದಾಯಿತು. ನೋಡಿ, ತುಂಬ ಡ್ರೈ ಆಗಬಾರ್ದು, ಇಷ್ಟು ಮಾತ್ರ ಇರಬೇಕು, ಮೆತ್ತಕ್ಕಿರಬೇಕು, ಅದು ಸೂಪರಾಗಿರುತ್ತೆ. ಫ್ರೆಂಡ್ಸ್, ಇದು ಸಪ್ರೇಟು, ಇದು ಸಪ್ರೇಟು. ಇವಾಗ ತುರಿಬೇಕು. ಏನು ಗೊತ್ತಾ, ಇದನ್ನ ಇವಾಗ ತುರಿದ್ಬಿಟ್ಟು ಹುರ್ಕೋಬೇಕು. ಅದು ಸ್ವಲ್ಪ ಘಮ ಘಮ ಅಂತ ಬರುತ್ತೆ ಕೊಬ್ಬರಿ ತುರಿತಾ ಇದ್ದರೆ. ಆವಾಗ ಆಫ್ ಮಾಡ್ಕೋಬೇಕು. ಚೆನ್ನಾಗಿದೆ ಫ್ರೆಂಡ್ಸ್, ಹೊಸದು ತಗೊಬಂದೆ ನೋಡಿ.
ಚೆನ್ನಾಗಿದೆ ಫ್ರೆಂಡ್ಸ್. ಇದು ತುರಿಯೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ. ಇದೆಲ್ಲ ತುರಿದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಕೊಬ್ಬರಿ ತುರಿಯೋಷ್ಟೊತ್ತಿಗೆ ಕೈಯೆಲ್ಲ ನೋವು ಬಂದ್ಬಿಡ್ತು. ಇದು ಮಾಡೋದು ರೆಸಿಪಿ ತುಂಬಾ ಈಸಿ, ಆದರೆ ಈ ಕೊಬ್ಬರಿನ ತುರಿಯೋದೇ 1 ಅವರ್ ಆಗುತ್ತೆ. ಅರ್ಧ ಗಂಟೆ ತುರಿದಿದ್ದೀನಿ ಫ್ರೆಂಡ್ಸ್. ಇದು ಮಾಡೋಕ್ಕೆ ಮುಂಚೆ ಅಳತೆ ಎಷ್ಟು ಕಪ್ಪಾಗುತ್ತೆ ಅಂತ, ಸಕ್ಕರೆ ಎಷ್ಟು ಹಾಕ್ಕೋಬೇಕು ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ಅಳತೆ ಮಾಡ್ಕೊಂಬಿಡೋಣ ಬನ್ನಿ. ಇವಾಗ ಬಿತ್ತು ಕೆಳಗಡೆ ಫೋನ್. ಎಷ್ಟು ಕಪ್ಪಾಗುತ್ತೆ ಫ್ರೆಂಡ್ಸ್. ಇದು ಉರಿಯೋದೇನು ಇಲ್ಲ, ಜಾಸ್ತಿ ನೀರಿಲ್ಲ ಇದರಲ್ಲಿ. ಅದಕ್ಕೆ ಒಣಕೊಬ್ಬರಿನೂ ಅಷ್ಟೇ ಜಾಸ್ತಿ ಒಣಗಿರಿಲ್ಲ, ಅದಕ್ಕೆ ಎರಡು ಮಿಕ್ಸ್ ಮಾಡಿಬಿಟ್ಟೆ. ಪ್ರೆಸ್ ಮಾಡ್ದಿರ ಸುಮ್ಮನೆ ಹಂಗೆ ಹಾಕ್ಕೊಂಡು ಎಷ್ಟು ಕಪ್ಪಾಗುತ್ತೆ ನೋಡೋಣ. ಆಮೇಲೆ ಅದ್ರ ಮೇಲೆ ಅಳತೆ ಸಕ್ಕರೆ ಹಾಕೋಬೇಕು. ಇದು ಸ್ವಲ್ಪ ಉದ್ದ ಇದೆ, ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳೋದ ಬೇಡ ಅಂತ ನೋಡ್ತಾ ಇದ್ದೀವಿ. 3 ಕಪ್ಪು ಫ್ರೆಂಡ್ಸ್, 3 ಕಪ್ಪು, 1.5 ಕಪ್ಪು ಸಕ್ಕರೆ ಹಾಕೋಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ಉದ್ದ ಉದ್ದ ಗಟ್ಟಿ ಐತೆ, ಇದನ್ನ ಸ್ವಲ್ಪ ಪುಡಿ ಮಾಡ್ಕೊಂಬಿಡ್ತೀನಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೊಬ್ಬರಿ ಎಲ್ಲ ರುಬ್ಬಿ ಸ್ವಲ್ಪ ಹಂಗೆ ರುಬ್ಬಿಕೊಂಡಿದ್ದೀನಿ. ಇವಾಗ ಬಾಣಲೆ ಇಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಇವಾಗ ಸಕ್ಕರೆ ಹಾಕೊಬೇಕು. ನೋಡಿ, ಇದೇ ಕಪ್ಪಲ್ಲಿ ಅದೇ ಕಪ್ಪು. ಇವಾಗ 1.5 ಸ್ಪೂನ್ ಅಯ್ಯೋ, 1.5 ಕಪ್ಪು ಸಕ್ಕರೆ ಹಾಕೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಶುಗರ್ ಸ್ವಲ್ಪ ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕೋಬೋದು. ಫ್ರೆಂಡ್ಸ್, ಇದು ಮುಳುಗೋಷ್ಟು ನೀರು ಹಾಕೋಣ. ನೋಡಿ, ಇಷ್ಟು ನೀರು ಹಾಕ್ತೀನಿ. ಇಟ್ಕೊಂಡು ನೋಡಿ, ಆಮೇಲೆ ಸಿಮ್ಮಲ್ಲಿ ಇಕ್ಕೋಬೇಕು. ನೋಡಿ, ಸಕ್ಕರೆ ಮುಳುಗೋಷ್ಟು ನೀರು ಹಾಕೊಂಡ್ರೆ ಸಾಕು ಅನ್ಕೊಂತೀನಿ ಫ್ರೆಂಡ್ಸ್. ಸಕ್ಕರೆ ಫುಲ್ಲು ಕರಗಬೇಕು, ಇದೇನು ಪಾಕ ಏನು ಬರಂಗಿಲ್ಲ. ಕೊಬ್ಬರಿ ಮಿಠಾಯಿ ಮಾಡೋದು ತುಂಬಾ ಈಸಿ. ಇದು ಸಕ್ಕರೆ ಒಂದು ಕರಗಿದ್ರೆ ಸಾಕು ಫ್ರೆಂಡ್ಸ್. ಇದು ಇನ್ನೂ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಕರಗಿದೆ. ಇವಾಗ ಕೊಬ್ಬರಿ ಹಾಕೋಣ. ಕೊಬ್ಬರಿ ಹಾಕ್ಕೊಂಡು ಏಲಕ್ಕಿ ಎರಡು ಚಚ್ಚಿಕೊಂಡಿದ್ದೆ ನೋಡಿ. ಟೇಸ್ಟ್ಗೆ ಸ್ವಲ್ಪ ಹಾಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಇದಾಗೋಷ್ಟೊತ್ತಿಗೆ ನೋಡಿ, ಇದನ್ನ ನೀರೆಲ್ಲ ಡ್ರೈ ಆಗಬೇಕು, ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಅಷ್ಟೊತ್ತಿಗೆ ಪ್ಲೇಟ್ಗೆ ತುಪ್ಪ ಸವರ್ಕೊಳ್ಳೋಣ.
ನೀರೆಲ್ಲ ಡ್ರೈ ಆಗಬೇಕು. ಪ್ಲೇಟ್ಗೆ ಹಾಕಿದ್ರೆ ಸೈಡ್ಗೆ ನೀರು ಬರಬಾರ್ದು. ಫ್ರೆಂಡ್ಸ್ ನೋಡಿ, ನೀರೆಲ್ಲ ಹೋಗಿದೆ ನೋಡಿ, ಫುಲ್ಲು ಡ್ರೈ ಆಗಿದೆ. ನೀರಿಲ್ಲ, ಗಿಂಡಿದ್ರೇನು ನೀರು ಬರಬಾರ್ದು. ನೀರೆಲ್ಲ ಹೋಗಿದೆ, ಇವಾಗ ಹಿಂಡೋಗಿದೆ. ಇವಾಗ ಪ್ಲೇಟ್ಗೆ ಹಾಕೋಣ. ಸ್ಟವ್ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿ ಸ್ಟವ್ ಆಫ್ ಮಾಡಿದ್ದೀನಿ. ದೊಡ್ಡ ತಟ್ಟೆ ಎತ್ಕೋಬೇಕಾಗಿತ್ತು. ಇದು ಸ್ವಲ್ಪ ದಪ್ಪ ಬರುತ್ತೆ, ಪರವಾಗಿಲ್ಲ. ಒಂದು ಸ್ಪೂನಲ್ಲಿ ಇವಾಗ ಇದು ಆರಬೇಕು, ಒಂದು 20 ನಿಮಿಷ ತಣ್ಣಗಾಗಬೇಕು, ಇಲ್ಲಾಂದರೆ ಕಟ್ ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್ ಇದೆಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ನೋಡಿ. ಇದು ಆರಲಿ, ತಣ್ಣಗಾಗಲಿ, ಆಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಬರ್ಫಿ ರೆಡಿ ಆಯಿತು. ಪೀಸ್ ಕಟ್ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ಕರೆಕ್ಟಾಗಿದೆ. ಅವರು ಬಂದರು. ಇವಳು ನೋಡು, ತುಂಬ ದಿನ ಆಯಿತು ಮಾತಾಡಿ, ಅಯ್ಯೋ ಮಾತಾಡಿ ಅಂತೀನಿ ಮಾಡಿ. ಏನು ಹಾಕಿದ್ಯಾ? ಜಿಯೋ ಸ್ಟಾರ್ ಹಾಕಿದ್ಯಾ?
ಇಲ್ಲ.
ಇವಳು ನೋಡು. ದೋಸೆ ಬೇಡವಾ? ಪಾಯಸ ತಿಂತೀಯಾ? ಮತ್ತೆ ಪಾಯಸ ಏನು ಮಾಡೋದು?
ಮಾಡು ಅಂತ ನಾನು ಹೇಳಿಲ್ಲ.
ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಅದೇ ಗಟ್ಟಿ ಇರಬೇಕಾಯ್ತು. ಜಾಸ್ತಿ ಗಟ್ಟಿ ಏನು ಬಂದಿಲ್ಲ, ಸಾಫ್ಟಾಗಿ ಬಂದೈತೆ, ಚೆನ್ನಾಗಿ ಬಂದಿದೆ.
ನೀವು ಒಂದ್ಕಿಂತ ಟ್ರೈ ಮಾಡಿ.
ಇದೆ ಕೊಬ್ಬರಿ, ಅಯ್ಯೋ ಒಣಕೊಬ್ಬರಿ. ಒಣಕೊಬ್ಬರಿ ಅಂದರೆ ಜಾಸ್ತಿ ಏನು ಒಣಗಿರಿಲ್ಲ ಅದು. ಬರ್ಫಿ ತುಂಬ ದಿನ ಆಗಿತ್ತು, ತುಂಬ ದಿನ ಅಂದರೆ
4 ವರ್ಷ ಆಯಿತು.
ವಿಡಿಯೋದಲ್ಲಿ ಯಾವತ್ತೂ ಹಾಕೇ ಇಲ್ಲ ತಾನೇ?
ಹ್ಞೂ, ಅಲ್ಲಿ
ಬೆಂಗಳೂರಲ್ಲಿ ಒಂದ್ಸರಿ ಮಾಡಿದ್ದು ನಾನು. ಹೋಗಿ ಡ್ರೆಸ್ ಚೇಂಜ್ ಮಾಡು.
ನೀನು ಆಫ್ ಮಾಡು.
ತೀಟೆ ಮೇಲೆ ತೀಟೆ. ನನ್ನ ಕೈಯಲ್ಲಿ ಇವಳು ಒದೆಗಳು ತಿಂತಾಳೆ ಅಂದರೆ ಇವಳೊಬ್ಳು ನೋಡಿ. ದೇವ್ರ ಮನೇಲಿ ಸುಮ್ಮನೆ ಅಲ್ಲಿ ಇರೋ ಪಾಯಸ ತಿನ್ಕೊ ಎತ್ಕೊಂಡು ಸುಮ್ಮನೆ ಇರಲ್ಲ. ಒಂದು ಕಡ್ಡಿ ಎತ್ಕೊಂಡು ಪೂಜೆ ಮಾಡ್ದಂಗೆ ಆಟ ಆಡ್ತಾ. ಅದು ಒಂದು ಆಟ ಆಡೋದ ನಿನಗೆ?
ಏಯ್! ಇಲ್ಲಿ.
ಅದು ಸತ್ತೋರ್ ಪೂಜೆ ಮಾಡೋದು.
ಅಪ್ಪ, ಏನ್ ತೀಟ ಮಾಡ್ತಾಳೆ ಅಂದ್ರೆ ನಂಗೆ ಕೋಪನೇ ಬರುತ್ತೆ. ಹೋಗ್ತೀನಿ ನೋಡಿ, ನೋಡ್ಕೊ, ಹಂಗೆ ನೋಡ್ಕೊ.
ಅದಲ್ಲ ಅಂತ.
ಇವಾಗ ಹೊಡಿತೀನಿ ಅದನ್ನ. ಎತ್ತು, ಎತ್ತು ಅದನ್ನ.
ಏನು? ಅಲ್ಲಿ ಪೂಜೆ ಮಾಡಿರೋದು, ಸುಮ್ಮನೆ ಇರು.
ಎತ್ತು ಅದು.
ಸುಮ್ಮನೆ ಇರು ಪೂಜೆ. ವಾಗ ನೀನು ಪೂಜೆ ಮಾಡಿರೋದೆಲ್ಲ ಕೆಸ್ತ್ಯಾ ಹೋಗು. ಶ್ರೇಯ ಕಿಶೋರ್.
ಸುಮ್ಮನೆ ಇರಲ್ಲ, ಏನೋ ಒಂದು ತೀಟೆಗಳು ಮಾಡ್ತಾನೆ ಇರ್ತಾಳೆ.
ಏಯ್! ಅಮ್ಮ, ಪೂಜೆ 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 ಪೂಜೆ.
ಏಯ್ ಏಯ್, ಬಲ್ಲಿ, ಎಷ್ಟು ತೀಟೆ ಮಾಡ್ತಾಳೆ.
ಅದು
ಪಾಯಸ ಮಾಡಿಕ್ರೆ ಆ ಮಾಡು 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 ಅಂತಾರೆ. ನೋಡ್ರಿ ಪಾಯಸ
ಏನಿದು? ಏನಿದು? ಪೂಜೆ ಪೂಜೆ ಮಾಡಿಲ್ಲ.
ಹ್ಞೂ ಮಾಡಿಕ್ಕಿದೆ ಹಂಗೆ ಐತೆ. ಋತಿಕಾ ತಿನ್ನಲ್ಲ ಮಾಡಲ್ಲ ನೋಡ್ರಿ.
ಹೆಂಗ್ ಮಾಡಲ್ಲ?
ಮಾಡ್ತಾಳೆ ಗೊತ್ತಾ? ತಿನ್ಬೇಕಾಗಿರೋ ತಿನ್ನ. ಕೊಬ್ಬರಿ ಮಿಠಾಯಿ ಮಾಡಿದೆ, ಅದು ತಿಂದಿಲ್ಲ. ಪಾಯಸ ಮಾಡು ಮಾಡು ಅಂದ್ಲು, ಪಾಯಸ ತಿಂದಿಲ್ಲ. ಹೋಗಿ ಹೋಗಿ ಬಂದು ಚೋಚ ಎತ್ಕೊಂಡ್ಬಿಡ್ತಾಳೆ.
ಓಕೆ, ಕಡಲಿನ
ಮೇಲೆ ಕಡೆಗೆ ನಾನೇ ತಿನ್ಬೇಕೆಲ್ಲ.
ಸಹನ ನೇಮ್ ಚೆನ್ನಾಗೈತಲ್ಲ, ಸಹನಾ ಕಿಶೋರ್.
ಮಿಲ್ಕ್ ಮೇಡ್ ಎಲ್ಲ ಹಾಕಿ ಮಾಡು ಅಂದ್ರು, ಮಾಡಿದೆ. ಏನೇನು ಹಾಕಿದ್ದೀನಿ? ಏನು ಹಾಕಿದ್ದೀನಿ? ಏನು ಹಾಕಿಲ್ಲ, ಏಲಕ್ಕಿ ಹಾಕಿದ್ದೀನಿ.
ಏಲಕ್ಕಿ ಏಲಕ್ಕಿ.
ಬಲೇ ದುರಂಕಾರ ಇವ್ರಿಗೆ. ಇನ್ಮೇಲೆ ಮಾಡಲ್ಲ ಏನೂ. ಅನ್ನ ಸಾರು ಮಾಡಿಕ್ತೀನಿ.
ಮಾ ನೋಡಮ್ಮ, ಅದ್ರಲ್ಲಿರೋ ಅಕ್ಷತೆಗಳನ್ನೆಲ್ಲ ಎತ್ತಿ ನನ್ನ ತಲೆ ಮೇಲೆ ಹಾಕ್ತಾವಳೆ.
ಇಲ್ಲ.
ಕೃತಿಕಾ, ನೀನು ಯಾಕೆ ಇಷ್ಟು ತೀಟೆ ಆಗಿರೋ? ಬಲ್ಲೆ ತೀಟೆಗಳು, ತಲೆನೋವು ಬರುತ್ತೆ ಇವಳಿಂದ. ನೋಡಿ ಎಷ್ಟು ತೀಟೆ. ಅದಿನ್ನೂ ಮದುವೆ ಆಗಿಲ್ಲ, ಅದು ಹಂಗೆಲ್ಲ ಎತ್ತಬಾರ್ದು. ಅಪ್ಪ, ಏನು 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 ಹೇಳು?
ಏನು ಏನು ಇಲ್ಲಪ್ಪ.
ನಡು ಇದೆ.
ಏ, ನನ್ನ ಪೆನ್ ಎತ್ಕೊಂಬೋಗಲ್ಲಿ.
ಇದೆ.
ನನ್ನ ಪೆನ್ ಎತ್ಕೊಂಬೋಗೆ.
ಇದೆ.
ನನ್ನ ಪೆನ್ ಎತ್ಕೊಂಬೋಗೆ.
ಇದೆ.
ಅವಳು ಏನೇನು ಹೇಳ್ತಾಳೋ. ಫ್ರೆಂಡ್ಸ್, ಮನೆ ಬೋಂಡ ಇಟ್ಟಿತ್ತು, ಫ್ರಿಜ್ಜಲ್ಲಿ ಇಕ್ಕಿದೆ. ಇವತ್ತು ಯಾರು ತಿಂದಿಲ್ಲ. ಇವತ್ತು ನೋಡ್ಕೊಳ್ರಿ, ಇಷ್ಟೇ ಇಷ್ಟಿರೋದು. ಕಿತ್ಲಾಡ್ಕೊಂಡು ತಿಂತಾರೆ.
ಥೂ, ನಾನು ಇಷ್ಟ
ಅನ್ನ ಇಲ್ಲ ಐತ್ ನೋಡು, ಇಲ್ಲಿ, ಅಲ್ಲಿ, ಅಲ್ಲಿ ನೋಡು ಅಲ್ಲಿ.
ನಾನು ನಿನ್ನ ಫೋನ್ ಎತ್ಕೊಂಡೆ.
ಅಲ್ಲಿಲ್ಲ, ಇಟ್ಕೊ ನಾಳೆ ಇದು.
ನಾನು ಸ್ಪೆಲ್ಲಿಂಗ್ ಗೊತ್ತಿಲ್ಲ.
ಯಾಕೆ ಇಷ್ಟಪಡ್ತಾ ಇಲ್ಲ ನನಗೆ ಗೊತ್ತಾಗ್ತಾ ಇಲ್ಲ.
T T.
ಉಳ್ದಿರೋ ಹಿಟ್ಟಲ್ಲಿ ಬೋಂಡ ರೆಡಿ. ಯಾರಿಗೆ ಬೇಕು ಬೋಂಡ?
ಏನ್ ಮಮ್ಮಿ ಮಾಡ್ತಾ ಇದೀಯಾ?
ಇಂದ.
ಹಂಗೆ ಎತ್ಕೊಂಬಂದು ಇಕ್ಕೊಂಡು.
ಅಪ್ಪ, ಎಲ್ಲ ಕಡೆ.
ನೀನು ಇನ್ನೊಂದು ಫೋನ್ ಎತ್ಕೊಂಡ್ಬಿಟ್ಟೆ.
ನಾನು ನೋಡು ಆಡಿದ್ದು, ನಂಗೆ ಗೊತ್ತಿಲ್ಲ ಫೋನ್ ನಂಗೆ ಅವಳೆಲ್ಲ ತಿನ್ಕೊಂಬಿಟ್ಲು.
ಗೊತ್ತಿಲ್ಲ.
ಅವ್ರ ಮಾತ್ರ ಕೇಳಿದೆಲ್ಲ ತಗೋಬತ್ತೀಯ? ರೀ ಅಂದಿ ಮಾರಿ.
ANIMASS.
ಇಕ್ತೀನಿ, ಎದ್ದಳು.
ಇಟ್ಕೊ, ನಂಗೆ ಏನಾಗಲ್ಲ.
ಎದ್ದಳೆ, ತಿನ್ನೋ ಊಟ.
ಏರೋಪ್ಲೇನ್.
ಕಾಲು ಹೊತ್ತು ಕಾಲತ್ತೆ.
ನಾನು ನಿನ್ ಕಾಲ.
AROPLANE.
ಅಪ್ಪ,
Welcome to coaching.
ಉಪ್ಪಿನಕಾಯಿ ಬೇಕಾ ಬೇಡ?